ಕೆಜಿಎಫ್ ಜಿಲ್ಲೆ ಬಂಗಾರಪೇಟೆ ಪೊಲೀಸ್ ಠಾಣಾ ವತಿಯಿಂದ ಮನೆ ಮನೆಗೆ ಪೊಲೀಸ್ ನಿರೀಕ್ಷಕರಾದ ಆರ್ ದಯಾನಂದ್ ಅವರ ಅರಿವು ಮೂಡಿಸುವ ಕಾರ್ಯಕ್ರಮ ಬಂಗಾರಪೇಟೆ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಕೆಜಿಎಫ್ ಜಿಲ್ಲಾ D Y S P Panduranga, Bangarapete inspector Dayanand, S I Rajanna ಅವರು ಸಾರ್ವಜನಿಕರಲ್ಲಿ ಇತ್ತೀಚೆಗೆ ನಡೆಯುವಂತಹ ಕಳ್ಳತನ ಹಾಗೂ ಆನ್ಲೈನ್ ಮೂಲಕ ನಡೆಯುವಂತಹ ವಂಚನೆಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಯಾವುದೇ ಅನುಮಾನ ಸಮಸ್ಯೆ ಇದ್ದಲ್ಲಿ ನೂರ ಹನ್ನೆರಡಕ್ಕೆ ಕರೆ ಮಾಡಿ ಅಥವಾ ಪೊಲೀಸ್ ನಿರೀಕ್ಷಕರು ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ಎರಡು ಏಳು ಸೊನ್ನೆ ಸೊನ್ನೆ ಪೊಲೀಸ್ ಠಾಣೆಗೆ ಕರೆ ಮಾಡಿ. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಪಾಂಪ್ಲೆಟ್ ಏನಿದು ದೇವ್ರಿಗಿಂತ ಹೆಚ್ಚು. ಇದು ನೀವು ಪರ್ಮನೆಂಟ್ ಆಗಿ ಮನೆಗಳಲ್ಲಿ ಇಟ್ಕೋಬೇಕಂತೇಳಿ ಈ ಶುಭ ಕಾರ್ಯವನ್ನು ನಮ್ಮ ಅಂತೇಳಿ ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ಇದು ಇದನ್ನು ಫ್ರೇಮ್ ಹಾಕೊಂಡು ಮನೇಲಿ ಗಟ್ಟಿಯಾಗಿ ಇಟ್ಕೋಬೇಕು. ಪ್ರತಿದಿನ ಒಂದ್ಸಲ ನೋಡ್ಕೋಬೇಕು. ನೋಡ್ಕೊಂಡ್ರೆ ನಿಮ್ಮ ಜೀವನ ಒಳ್ಳೇದಾಗುತ್ತೆ. ನಿಮ್ಗೆ ಯಾವುದೇ ಕಷ್ಟ ಬರಲ್ಲ. ಯಾವುದೇ ಕಷ್ಟ ಬರಲ್ಲ. ಪಾಂಪ್ಲೆಟ್ ನೀವು ಸಾರ್ವಜನಿಕರಿಗೆ ಅರಿವು ಕಾರ್ಯಕ್ರಮವನ್ನು ಮಾನ್ಯ ಡಿ ವೈ ಎಸ್ ಸಾಹೇಬರು ಕೇಂದ್ರ ಜಿಲ್ಲೆಯಿಂದ ಮಾನ್ಯ ಎಸ್ ಪಿ ಸಾಹೇಬರ ಆದೇಶದಂತೆ ನಾವು ಆ, ಸಾರ್ವಜನಿಕರಿಗೆ ಅರಿವು ಕಾರ್ಯಕ್ರಮವನ್ನು ಮೂಡಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ಸುಮಾರು ಒಂದು ತಿಂಗಳ ಕಾಲ ಪ್ರತಿಯೊಂದು ಮನೆಗೆ, ಪ್ರತಿಯೊಂದು ಊರಿಗೆ, ಪ್ರತಿಯೊಂದು ಹಳ್ಳಿಗೆ ಹೋಗಿ ಸಾರ್ವಜನಿಕ ಅರಿವು ಮೂಡಿಸಿ ಸಾರ್ವಜನಿಕ ಆಸ್ತಿ ಪಾಸ್ತಿ ಕಾಪಾಡಲಿಕ್ಕೆ ನಾವು ಭಾಗಿಯಾಗ್ತಾ ಇದ್ದೀವಿ ಅಂತೇಳಿ ಈ ಮೂಲಕ ಎಲ್ಲ ಸಾರ್ವಜನಿಕ ಮನವಿ ಮಾಡ್ತಾ ಇದ್ದೀವಿ. ದಯಮಾಡಿ ಇದನ್ನು ಸದ್ವಿನಿಯೋಗ ಮಾಡಿಕೊಂಡು ಮುಂದಿನ ಜೀವನ ಒಳ್ಳೇದಾಗ್ಬೇಕಂತೇಳಿ ನಾವು ಸವಿನಯವಾಗಿ ಮನವಿ ಮಾಡ್ತಿರ್ತೀವಿ. ಇದ್ದಾರೆ ಅವರು ಮಾನ್ಯ ಡಿ ಎಸ್ ಪಿ ಸಾಹೇಬ್ ಕಳ್ಸಿಕೊಟ್ಟಿದ್ದಾರೆ. ಮಾನ್ಯರ ಆದೇಶದಂತೆ ನಾನು ಸಬ್ ಇನ್ಸ್ಪೆಕ್ಟರ್ ದಯಾನಂದು.
ಮನೆ ಕಳ್ತನಗಳು ಹೆಚ್ಚಾಗ್ತಾ ಇದಾವೆ. ಹಂಗಾಗಿ ಕಳ್ಳರು ಜಾಸ್ತಿ ಹೆಚ್ಚಾಗ್ತಾ ಇದ್ದಾರಿಂದ ನಮ್ಮ ಜೊತೆಗೆ ನೀವು ಕೈ ಜೋಡಿಸ್ಬೇಕು.
ಆಮೇಲೆ ಆನ್ಲೈನ್ ಆನ್ಲೈನ್
ಆನ್ಲೈನ್ ಫ್ರಾಡ್ಸು ಆಗ್ತಾ ಇದಾವೆ, ಮೋಸಗಳು ಆಗ್ತಾ ಇದಾವೆ, ಮನೆ ಕಳ್ತನಗಳು ಆಗ್ತವೆ, ಚೈನ್ಗಳು ಪಾಲಿಶ್ ಮಾಡ್ಕೊಂತ ಬರ್ತಾರೆ.
ಹೆಣ್ಮಕ್ಳು ಚೈನ್ ಚೈನ್ ಪಾಲಿಶ್ ಮಾಡಿ
ಈ ಥರ ವಿವಿಧ ಬೇರೆ ಬೇರೆ ವಿಧದಲ್ಲಿ ಕಳ್ಳರು ಬಂದು ನಮ್ಮನ್ನ ಏಮಾರಿಸಿ ವಿಶೇಷವಾಗಿ ಹೆಣ್ಮಕ್ಳನ್ನ ಬಂಗಾರ ದೋಚೋ ರೀತಿ ವರದಿಗಳಾಗ್ತದೆ ಕೇಸ್ಗಳು. ಹಾಗಾಗಿ ನಾವು ಸ್ವಲ್ಪ ನಿಮಗೆಲ್ಲ ಜಾಗೃತಿ ಮೂಡಿಸಲಿಕ್ಕೆ ಇವತ್ತು ಬಂದಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಜಾಗೃತರಾಗಿ ತಮ್ಮ ಅಕ್ಕಪಕ್ಕದ ಮನೆಯವ್ರಿಗೂ ಹೇಳಿ, ತಾವು ಓದಿ ತಮ್ಮ ಒಡವೆಗಳನ್ನು ಹಣಗಳನ್ನು ಜಾಗೃತರಾಗಿರಿಸಿ, ಯಾರಿಗೂ ಮೋಸ ಹೋಗಬಾರ್ದು. ಮನೆ ಬಿಟ್ಟು ಹೋಗ್ಬೇಕಾದ್ರೆ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಡಿ, ಅಥವಾ ಒಡವೆಗಳನ್ನ ಅಥವಾ ಬಂಗಾರ ಏನಾದರೆ ಬ್ಯಾಂಕ್ಗಳಲ್ಲಿ ಇಡಿ, ಭದ್ರವಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಇನ್ನೂ ಅನೇಕ ಪಾಂಪ್ಲೆಟ್ ನಮ್ಮ ಹತ್ರ ಇದಾವೆ, ನಾಲ್ಕು ಐದು ತೊಗೊಂಡೋಗಿ ಊರಲ್ಲಿ ಕೊಡಿ, ಎಲ್ಲರಿಗೂ ಜಾಗೃತಿ ಮೂಡಿಸ್ಬೇಕಂತ ಹೇಳಿ ನಮ್ಮ ಕಳಕಳಿ. Thank you all. Thank you.
thank you.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ಎಸ್ ನ್ಯೂಸ್ ಕನ್ನಡ.